Ramya Krishna ಯಾರಿಗ್ ಗೊತ್ತಿಲ್ಲ ಹೇಳಿ? ವಯಸ್ಸು ಹೆಚ್ಚಾದಂತೆಲ್ಲ ಇನ್ನೂ ಮೋಹಕವಾಗಿ ಕಾಣುವ ಈ ಚೆಲುವೆ ಕನ್ನಡ, ತೆಲುಗು, ತಮಿಳು ಹೀಗೆ ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲಿಯೂ ಅಭಿನಯಿಸಿ ಸೈ ಎನ್ಸ್ಕೊಂಡಿದ್ದಾರೆ. ಏನ್ ಗುರು, ಇವರಿಗೆ ವಯಸ್ಸೇ ಆಗಲ್ವಾ ಅನ್ನೋ ಮಟ್ಟಿಗೆ ಇವತ್ತಿಗೂ ಗ್ಲಾಮರ್ ಮೇಂಟೈನ್ ಮಾಡ್ತಿದ್ದಾರೆ. ಇಂಥ Ramya Krishna ಅವರು ಮದುವೆ ಮೊದಲೇ ಗರ್ಭಿಣಿಯಾಗಿದ್ರು ಅನ್ನೋ ಸುದ್ದಿ ಈಗ Viral ಆಗ್ತಿದೆ. ಅಯ್ಯೋ, ಅದ್ರಲ್ಲೇನು ವಿಶೇಷ ಅಂದ್ರ ಇಲ್ಲಿ ವಿಶೇಷ ಅನಿಸೋ ಸುದ್ದಿ ಇದ್ದೇ ಇದೆ. ಇವರು ಈಗಾಗ್ಲೇ ಮದುವೆಯಾಗಿ ಮಕ್ಕಳಿದ್ದ ವ್ಯಕ್ತಿಯ ಜೊತೆ ಪ್ರೀತಿಗೆ ಬೀಳ್ತಾರೆ. ಇವರಿಬ್ಬರ ಪ್ರೀತಿಗೆ ಪ್ರತಿಫಲವಾಗಿ ಗರ್ಭಿಣಿಯಾದಾಗ ಆ ಮಗುವನ್ನ ತೆಗೆಸೋಕೆ ಆ ಪ್ರಿಯಕರ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಯಾಕೆಂದ್ರೆ ಅವತ್ತಿನ ಕಾಲಕ್ಕೆ ಆತ ಕೂಡ ದೊಡ್ಡ ಹೆಸರಿದ್ದ ವ್ಯಕ್ತಿ. ಅದನ್ನ ಡೀಟೇಲ್ ಆಗಿ ಹೇಳ್ತೀನಿ ಕೇಳಿ. Ramya Krishna ಹಲವು ವರ್ಷಗಳಿಂದ ದಕ್ಷಿಣ ಭಾರತದ ಖ್ಯಾತ ನಟಿ. ಬಹುಭಾಷಾ ಸಿನಿಮಾಗಳಲ್ಲಿ ಮಿಂಚಿರೋ ಈ ನಟಿ ಕನ್ನಡದಲ್ಲೂ ಹಲವು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ. ಮೊದಲು ನಾಯಕಿಯಾಗಿದ್ದ ಇವರು ಇತ್ತೀಚೆಗೆ ತೆರೆಕಂಡ ಬಾಹುಬಲಿ ಚಿತ್ರದಿಂದ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದ್ದಾರೆ. Ramya Krishnaರಂಥ ಚೆಲುವೆ, ಅದರಲ್ಲೂ ಸಿನಿಮಾ ರಂಗದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿದ ಹೆಣ್ಣಿನ ಹಿಂದೆ ಹಲವು ವಿವಾದಗಳು ಹುಟ್ಕೊಳ್ಳೋದು ಸಹಜ. ಕೆಲವರಿಗೆ ಸುಂದರವಾದ ಹೆಣ್ಣಿನ ಬಗ್ಗೆ ಇಲ್ಲ ಸಲ್ಲದನ್ನ ಮಾತಾಡೋದ್ರಲ್ಲಿ ಒಂಥರ ಸುಖ ಸಿಗುತ್ತೆ. ಇಂಥ ಅಪಸವ್ಯಗಳು ಕನ್ನಡ ಇಂಡಸ್ಟ್ರಿಯಲ್ಲೇನೂ ಕಡಿಮೆ ಇಲ್ಲ. Ramya Krishna ಬಗ್ಗೆ ಇರುವ ಅಂಥ ಕಾಂಟ್ರವರ್ಸಿಗಳ ಪೈಕಿ ಈ ಒಂದು ಸುದ್ದಿ ಮಾತ್ರ ಸತ್ಯ ಅಂತಲೇ ನಂಬಲಾಗುತ್ತೆ. ಇದೊಂಥರ ಓಪನ್ ಸೀಕ್ರೆಟ್ ಆಗ್ಬಿಟ್ಟಿದೆ. ಅದೇನೆಂದ್ರೆ ನಟ ಹಾಗೂ ಕಾಲಿವುಡ್ ಡೈರೆಕ್ಟರ್ KS Ravikumar ಹಾಗೂ Ramya Krishna ನಡುವಿನ ಅಫೇರ್. ರಮ್ಯಾ ಅವರು ವೃತ್ತಿ ಜೀವನದ ಉತ್ತುಂಗದಲ್ಲಿರುವಾಗ ಸಿನಿಮಾಗಳಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಿದ್ರು. 1999ರ ಸಮಯದಲ್ಲಿ ಪಡೆಯಪ್ಪ ಮತ್ತು ಪಾಟಲಿ ಚಿತ್ರದಲ್ಲಿ ಇವರಿಬ್ರು ಒಟ್ಟಿಗೆ ಕೆಲಸ ಮಾಡಿದ್ರು. ಪಡೆಯಪ್ಪ ಅಂತೂ ಸಿಕ್ಕಾಪಟ್ಟೆ ಹಿಟ್ ಆಗಿದ್ದಂತಹ ಚಿತ್ರ. ರಜನಿಕಾಂತ್ ಜೊತೆಗೆ Ramya Krishna ಅವರ ಡೆಡ್ಲಿ ಕಾಂಬಿನೇಷನ್ ಇವತ್ತಿಗೂ ಸಿನಿ ರಸಿಕರು ಮರೆಯುವಂಥದ್ದಲ್ಲ. ಈ ಚಿತ್ರಗಳಲ್ಲಿ ರವಿಕುಮಾರ್ ಕೊಟ್ಟ ಪಾತ್ರಗಳಿಂದ Ramya Krishna ಅವರಿಗೆ ಸಾಕಷ್ಟು ಮನ್ನಣೆ ಕೂಡ ಸಿಕ್ಕಿತ್ತು. 2002ರಲ್ಲಿ ಪಂಚತಂತ್ರ ಸಿನಿಮಾದಲ್ಲಿ ರವಿಕುಮಾರ್ ರಮ್ಯಾ ಅವರನ್ನ ವಿಭಿನ್ನ ಪಾತ್ರದಲ್ಲೂ ತೋರಿಸಿದ್ರು. ಈ ಸಿನಿಮಾದ ಚಿತ್ರೀಕರಣದ ಸಮಯದಲ್ಲಿ Ramya Krishna ಹಾಗೂ ರವಿಕುಮಾರ್ ಹಲವು ದಿನ ಒಟ್ಟಿಗೆ ಕಾಲ ಕಳೀತಿದ್ರಂತೆ. ಈ ಸಂದರ್ಭದಲ್ಲಿಯೇ ಅವರಿಬ್ಬರಿಗೂ ಆತ್ಮೀಯರಾಗಿದ್ದಾರೆ. ಈ ಆತ್ಮೀಯತೆಯ ಸ್ನೇಹವಾಗಿ, ಸ್ನೇಹ ಪ್ರೀತಿಯಾಗಿ ಇಬ್ಬರು ರಿಲೇಶನ್ಶಿಪ್ನಲ್ಲಿದ್ದರು.
ಆ ಕಾಲದಲ್ಲಿ ಅವರಿಬ್ರು ಡೇಟಿಂಗ್ ಮಾಡ್ತಿದ್ರಂತೆ. ಇದರಲ್ಲಿ ಅಂಥ ತಪ್ಪೇನಿಲ್ಲ ಬಿಡಿ, ಆದ್ರೆ ತಪ್ಪು ಬೇರೆ ಕಡೆ ಇತ್ತು. ಅದೇನು ಅಂದ್ರೆ, ನಿರ್ದೇಶಕ ರವಿಕುಮಾರ್ ಈ ರಿಲೇಶನ್ಶಿಪ್ ಅನುಭವಿಸುವ ಮೊದಲೇ ಮತ್ತೊಬ್ಬ ಹೆಣ್ಣನ್ನ ಮದುವೆಯಾಗಿದ್ರು. ಈಗಾಗ್ಲೇ ವಿವಾಹಿತರಾಗಿದ್ದ ನಿರ್ದೇಶಕರನ್ನ ಎಲ್ಲವೂ ಗೊತ್ತಿದ್ರು ರಮ್ಯಾ ಕೂಡ ಪ್ರೀತಿಸ್ತಿದ್ರು. ಆ ದಿನಗಳಲ್ಲಿ Ramya Krishna ಅವರು ನಿರ್ದೇಶಕ ರವಿಕುಮಾರ್ ಅವರಿಂದ ಗರ್ಭಿಣಿಯಾಗಿದ್ರು ಅನ್ನೋದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿತ್ತು. ಈ ವಿಷಯ ಎಲ್ಲಾ ಕಡೆ ಹರಿದಾಡಿತ್ತು. ಮೊದಲೇ ತನ್ನ ಅಂದ ಚಂದ ಹಾಗೂ ನಟನೆಯಿಂದ ಮನೆ ಮಾತಾಗಿದ್ದ Ramya Krishna ಅವರ ಬಗೆಗಿನ ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಈ ವಿಷಯ ಅದ್ಹೇಗೋ ರವಿಕುಮಾರ್ ಅವರ ಪತ್ನಿಗೆ ತಿಳಿದು ಹೋಯ್ತು. ಪತ್ನಿಗೆ ಈ ವಿಷಯ ತಿಳಿದ ಮೇಲೆ ಅವರು ಸುಮ್ಮನೆ ಬಿಡ್ತಾರಾ? Ramya Krishna ಹಾಗೂ ತನ್ನ ಪತಿ ನಡುವಿನ ಸಂಬಂಧದ ಬಗ್ಗೆ ತಿಳಿದಾಗ Ramya Krishna ಅವರಿಗೆ ಬೆದರಿಕೆ ಕೂಡ ಹಾಕಿದ್ರಂತೆ. ಈ ಸಂಬಂಧ ಬರೀ ಇಬ್ಬರ ನಡುವಿನ ಅಫೇರ್ ಅಥವಾ ಪ್ರೇಮ ಸಂಬಂಧವಾಗಿದ್ರೆ ಅಷ್ಟೊಂದು ಸುದ್ದಿ ಆಗ್ತಿರ್ಲಿಲ್ಲ. ಆದ್ರೆ ಯಾವಾಗ ರಮ್ಯಾ ಗರ್ಭಿಣಿ ಅಂತ ಸುದ್ದಿ ಹರಡ್ತೋ ಆಗ ರವಿಕುಮಾರ್ ಅವರ ಕುತ್ತಿಗೆಗೆ ಬಂತು. ಇತ್ತ ಈ ಸುದ್ದಿ ಎಲ್ಲೆಡೆ ಹರಡಿ ಮನೆಯವರಿಗೂ ಗೊತ್ತಾಗಿ ಎಲ್ಲವೂ ಗೊಂದಲಮಯವಾಗಿ ಸಂಬಂಧಗಳು ಹದಗೆಡ್ತಿದ್ದಂತೆ ರವಿಕುಮಾರ್ ಪ್ರಾಕ್ಟಿಕಲ್ ಆಗಿ ನಿರ್ಧಾರ ತೆಗೆದುಕೊಂಡ್ರು. ವರದಿಗಳ ಪ್ರಕಾರ ನಟಿ Ramya Krishna ಅವರ ಬಳಿ ಹೋಗಿ ಈ ಗರ್ಭ ನಮ್ಮಿಬ್ರಿಗೂ ಒಳ್ಳೇದಲ್ಲ, ಹೀಗಾಗಿ ಇದನ್ನ ತೆಗೆಸ್ಬಿಡೋಣ ಅಂದಿದ್ರಂತೆ. ಆದ್ರೆ Ramya Krishna ಆರಂಭದಲ್ಲಿ ಇದಕ್ಕೆ ಒಪ್ಪಿರ್ಲಿಲ್ವಂತೆ. ಕೊನೆಗೆ ಗರ್ಭಪಾತ ಮಾಡಿಸಿಕೊಳ್ಳೋದಕ್ಕೆ ಬರೋಬ್ಬರಿ 75 ಲಕ್ಷ ರೂಪಾಯಿ ಕೇಳಿದ್ರಂತೆ. ಆ ಸಮಯದಲ್ಲಿ ಇಬ್ಬರು ಆ ಮಗುವಿಗೆ ಸಿದ್ಧ ಇರ್ಲಿಲ್ಲ ಅಂತ ಹಲವು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಇದರ ನಂತರ ಸುಮಾರು 75 ಲಕ್ಷ ಹಣ ಪಡೆದು ನಟಿ ಗರ್ಭಪಾತ ಮಾಡಿಸಿಕೊಳ್ಳಲು ನಿರ್ಧರಿಸಿದ್ರಂತೆ. ಮುಂದೆ ರಮ್ಯಾ ಮತ್ತು ರವಿಕುಮಾರ್ ಅವರ ಸಂಬಂಧ, ಗರ್ಭಧಾರಣೆ ಮತ್ತು ಗರ್ಭಪಾತದ ಬಗ್ಗೆ ಮಾಧ್ಯಮಗಳು ಅವರಿಬ್ಬರನ್ನೂ ಪ್ರಶ್ನಿಸಿದಾಗ ಅವರು ಈ ವರದಿಗಳನ್ನ ನಿರಾಕರಿಸಿದ್ರು. ಇದರ ನಂತರ Ramya Krishna 2003ರಲ್ಲಿ ತೆಲುಗು ಚಲನಚಿತ್ರ ನಿರ್ಮಾಪಕ the great director Krishnavamshi ಅವರನ್ನ ಜೂನ್ 12, 2003ರಂದು ಮದುವೆಯಾಗ್ತಾರೆ. ಮದುವೆಯಾದ ಕೆಲವೇ ತಿಂಗಳಿಗೆ ರಮ್ಯಾ ಒಬ್ಬ ಮಗುವಿಗೆ ಜನ್ಮ ನೀಡಿದ್ರು. ಆ ಮಗುವಿಗೆ ಋತ್ವಿಕ್ ಕೃಷ್ಣ ಎಂದು ಹೆಸರಿಟ್ರು. ಮಗನಿಗೆ ಈಗ ಬರೋಬ್ಬರಿ 16 ವರ್ಷ ವಯಸ್ಸಾಗಿದೆ. ಇದಾದ ಹಲವು ವರ್ಷಗಳ ಕಾಲ Ramya Krishna ಅವರು ತಮ್ಮ ಪತಿ ಕೃಷ್ಣ ಅವರೊಂದಿಗೆ ಸಂಸಾರ ಮಾಡ್ಕೊಂಡಿದ್ರು. ಆದ್ರೆ ಇತ್ತೀಚೆಗೆ ಅವರ ವೈವಾಹಿಕ ಜೀವನದಲ್ಲಿ ಒಂದು ಬಿರುಗಾಳಿ ಎದ್ದಿತ್ತು. ರಮ್ಯಾ ಹಾಗೂ ಕೃಷ್ಣ ಅವರ ಮಧ್ಯೆ ದೊಡ್ಡ ಬಿರುಕು ಉಂಟಾಯ್ತು ಅಂತ ಸುದ್ದಿಯೂ ಕೂಡ ಆಯ್ತು.
ಈ ಸುದ್ದಿ ಆಗೋಕೆ ಕಾರಣ ಏನು ಅಂತ ನೋಡಿದ್ರೆ, ಕೃಷ್ಣ ಅವರ ಜೊತೆ ಚೆನ್ನೈಯಲ್ಲಿದ್ದ ರಮ್ಯಾ ಇದ್ದಕ್ಕಿದ್ದ ಹಾಗೆ ಒಬ್ರೇ ಹೈದರಾಬಾದ್ಗೆ ಶಿಫ್ಟ್ ಆಗಿದ್ದಾರೆ. ಈ ಸುದ್ದಿ ತಿಳಿದ ಜನ ಅವರು ಹಾಗೂ ಕೃಷ್ಣ ಅವರ ನಡುವೆ ಎಲ್ಲವೂ ಸರಿ ಇಲ್ಲ, ಹೀಗಾಗಿ ಗಂಡನಿಂದ ದೂರ ಆಗಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ರಮ್ಯಾ ಅವರನ್ನೇ ಈ ಬಗ್ಗೆ ವಿಚಾರಿಸಿದ್ರೆ ಅದು ನನ್ನ ಪರ್ಸನಲ್ ವಿಷಯ, ನಾನು ಬಹಿರಂಗವಾಗಿ ಇದ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತಿದ್ದಾರೆ. ಇತ್ತೀಚೆಗೆ ಅವರು ತಮ್ಮ ಗಂಡನೊಂದಿಗೆ ಯಾವುದೇ ಫೋಟೋಗಳನ್ನು ಕೂಡ ಎಲ್ಲೂ ಪೋಸ್ಟ್ ಮಾಡಿಲ್ಲ ಅನ್ನೋದು ಈ ಸುದ್ದಿಗೆ ಮತ್ತಷ್ಟು ಪುಷ್ಟಿ ನೀಡಿದೆ. ಇಷ್ಟಾದ್ರೂ ಅದು ಸಿನಿ ರಸಿಕರಿಗೇನು ದೊಡ್ಡ ವಿಷಯ ಅನ್ಸಲ್ಲ. ಅವರ ವೈಯಕ್ತಿಕ ಬದುಕು ಏನೇ ಆಗಿರ್ಲಿ ಅದು ಅವರಿಗೆ ಬಿಟ್ಟದ್ದು. ಒಬ್ಬ ನಟಿಯ ವೈವಾಹಿಕ ಜೀವನ ಅವರ ವೃತ್ತಿ ಬದುಕಿನ ಮೇಲೆ ಯಾವ ಪರಿಣಾಮವನ್ನೂ ಬೀರಬಾರದು. ಅದೇನೇ ಇರ್ಲಿ, 50 ವರ್ಷ ವಯಸ್ಸಾದ್ರೂ ಈಗಲೂ ನಟಿ Ramya Krishna ಅವರ ಗ್ಲಾಮರು ಸ್ವಲ್ಪನೂ ಕಮ್ಮಿ ಆಗಿಲ್ಲ. Ramya Krishna ಅವರು ಈಗಿನ ಅದೆಷ್ಟೋ ಹೀರೋಯಿನ್ಗಳಿಗಿಂತ ತಮ್ಮ 50ರ ಹರಿಯದಲ್ಲೂ ಆಕರ್ಷಣೀಯವಾಗಿದ್ದಾರೆ. ಈಗ ಮಗನೊಂದಿಗೆ ಖುಷಿಯಾಗಿರುವ Ramya Krishna ಅವರು ತಮ್ಮ ಪತಿಯೊಂದಿಗಿದ್ರೂ ಇಲ್ದಿದ್ರೂ ಆ ವಿಷಯವನ್ನ ಬದಿಗಿಟ್ಟು ನಾವೆಲ್ಲರೂ ಅವರ ಕಲೆಗೆ ಬೆಲೆ ಕೊಡೋಣ.